Thank you. ತುಂಬ ಇಷ್ಟ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಮೂವಿ ಹೇಗಿತ್ತು ನಾನು एक्चुअली ಫಸ್ಟ್ ಟೈಮ್ ಮೂವಿ ನಾನು ಸ್ಕ್ರೀನಿಂಗ್ ಟೈಮ್ ಅಲ್ಲಿ ನೋಡಿದಿಲ್ಲ ಡಬ್ಬಿಂಗ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ನೋಡಿದೆ ಬಿಟ್ರೆ ಫಸ್ಟ್ ಟೈಮ್ ಫುಲ್ ನೋಡಿದ್ದೆ ನಿಮ್ಮ ಜೊತೆಗೆ ಫುಲ್ ನೋಡಿದ್ದು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಎಲ್ಲರೂ ತುಂಬ ಎಂಜಾಯ್ ಮಾಡ್ತಿರೋ ಥಿಯೇಟ್ರಲ್ಲಿ ಕೂಡ ನಮ್ಮ ಡೈರೆಕ್ಟರ್ ನಾಗಿರೇಡ್ ಸರ್ ಇವರು ಏನು ಹೇಳಿದರು ಸರ್ ಸ್ಟೋರಿಗಿಂತ ಕಿನ ಪಕ್ಕ ಅದೇ ಥರ ತೆಗ್ದಿದ್ದಾರೆ ಅದಕ್ಕೆ ಇನ್ನೂ ಚೆನ್ನಾಗಿ ತೆಗ್ದಿದ್ದಾರೆ

ಡ್ಯಾನ್ಸ್ ಕೂಡ ಅಷ್ಟೇ ಒಂದು ಟಪ್ಪಾಂಗ್ ಮುಚ್ಚಿ ಡ್ಯಾನ್ಸು ಒಂದು ಲವ್ ಸಾಂಗು ಇನ್ನೊಂದು ಫ್ಯಾಮಿಲಿ ಸಾಂಗು ಡ್ಯಾನ್ಸ್ ಕೂಡ ಒಂದು ಗಿಡ ಒಂದು ತುಂಬ ಡಿಫರೆಂಟ್ ಆಗಿದ್ದಾವೆ ಸ್ಟೋರಿ ಕೂಡ ಫಸ್ಟ್ ಫಸ್ಟ್ ಹಾಫ್ ಹೀರೋ ಹೀರೋನ್ ಮೇಲೆ ಒಂದಾಗಿರುತ್ತೆ ಸೆಕೆಂಡ್ ಹಾಫ್ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಆಡಿಯನ್ಸು ಬಂದು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಮೂವಿಯಲ್ಲಿ ಅಂದರೆ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಮತ್ತೆ ಅಕ್ಕ ತಂಗಿ ಮತ್ತೆ ಒಬ್ಬ ಗರ್ಲ್ ಫ್ರೆಂಡ್ ಯಾವ ಥರ ಬಾಂಡಿಂಗ್ ಇರುತ್ತೆ ಎಲ್ಲ ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಫಸ್ಟ್ ಆಫ್ ನಿಮಗೆ ಗರ್ಲ್ ಫ್ರೆಂಡ್ ಜೊತೆ ಮತ್ತೆ ತಂಗಿ ಜೊತೆ ಅಂತ ತೋರಿಸಿದ್ದಾರೆ ಸೆಕೆಂಡ್ ಆಫ್ ಅಲ್ಲಿ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಎಲ್ಲ ಯಾವ ಥರ ದೂರ ಹೋಗಿರ್ತಾರೆ ಅದೆಲ್ಲ ಹೆಂಗೆ ಯಾವ ಥರ ಕುಟುಂಬ ಒಂದಾಗುತ್ತೆ ಕುಟುಂಬ ಒಂದಾದ್ರೆ ಯಾವ ಥರ ಇರುತ್ತೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಾನು ಅಯ್ಯ ಹೆಂಗಿರ್ತೀರ ಸ್ಕ್ರೀನಲ್ಲಿ ನೋಡಿದರೆ ಹೆಂಗೆ ಫೈಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ಆಲ್ಮೋಸ್ಟ್ ನೋಡಿರೋಲ್ ಮನೆ ಮಂದಿ ಎಲ್ಲ ನೋಡಿ ಒಂದ್ಸತಿ ನೋಡಿ ಇದನ್ನ ನಿಮ್ಗೆ ಏನು ಅನ್ಸತ್ತು ನೀವೇ ಫೀಲ್ ಮಾಡ್ಬೋದು ಅಂತ ನಾನು ಕೇಳ್ಕೊಂತೀನಿ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ ಆಡಿಯನ್ಸ್ ರೆಸ್ಪಾನ್ಸ್ ಕೂಡ ಏನು ಅನಿಸ್ತು ನಿಮಗೆ ಸರ್ ಅದು ನಿಮ್ಮ ಕಡೆಯಿಂದ ನಮಗೆ ಬರಬೇಕು ನಮ್ಗೆ ಕೇಳಿದ್ರೆ ಎಲ್ಲರೂ ಹ್ಯಾಪಿ ಸೂಪರ್ ನಿಮ್ಮ ಕಡೆಯಿಂದಾನೇ ನಮ್ಗೆ ಬರಬೇಕು ನಮ್ಮ ಪ್ರೊಡ್ಯೂಸರ್ ಮಾಡ್ತಾರೆ ಸಿನಿಮಾನಲ್ಲಿ ನನಗೆ ನಮಸ್ಕಾರ ಭಾಳ ಸಂತೋಷ ಆಗುತ್ತೆ ತಾವೆಲ್ಲ ಬಂದು ಇವತ್ತು ಸಿನಿಮಾ ವೀಕ್ಷಣೆ ಮಾಡಿದ್ದೀರಿ ಸತ್ಯತೆ ಏನಿದೆ ಅನ್ನೋದನ್ನು ಎಲ್ಲ ತಿಳಿಸಿ ಸರ್ ನಾವು ನಮ್ಮದು ಬಿಲ್ಡಪ್ ಕೊಟ್ಕೊಳಕ್ಕೆ ಇಷ್ಟ ಇಲ್ಲ ನಿಜ ಏನಿದೆ ಅಷ್ಟು ಹೇಳಿದರೆ ಸಾಕು ಆಡಿಯನ್ಸ್ ಬಂದು ಸಿನಿಮಾ ನೋಡಿ ಯಾಕಂದರೆ ಇದು ಪ್ರತಿಯೊಬ್ಬ ಮನೆಯಲ್ಲಿ ನಡೆಯುವಂಥ ಘಟನೆಯನ್ನು ನಾವು ಈ ಚಿತ್ರದಲ್ಲಿ ಮಾಡಿದ್ದೀವಿ ಅದನ್ನು ನೀವು ಮೆಸೇಜ್ ಕೊಡಿ ಸರ್ ಯಾಕಂದರೆ ಈ ಸಮಾಜಕ್ಕೆ ಏನು ಬೇಕು ಅನ್ನೋದನ್ನು ನಾವು ಕೊಟ್ಟಿದ್ದೀವಿ ಮೆಸೇಜ್ ಕೊಡ್ತಾ ಇದ್ದೀವಿ ಸುಮ್ಮನೆ ಯಾವುದೋ ಒಂದು ಸಿನ್ಮಾ ಮಾಡಿಲ್ಲ ಇಲ್ಲಿ ദയുണ്ട് <laughs> <laughs> ತುಂಬಾ ಚೆನ್ನಾಗಿ ಬಂದಿದೆ ಉತ್ತರ ಕರ್ನಾಟಕ ಶೈಲಿ ಆಗಿರ್ಬೋದು ಡೈರೆಕ್ಷನ್ ಆಗಿರ್ಬೋದು ಪ್ರೊಡಕ್ಷನ್ ಓವರ್ ಆಗಿರ್ಬೋದು ತುಂಬಾ ಡಿಫ್ರೆಂಟ್ ಆಗಿದೆ ಮೆಸೇಜ್ ಹೇಳ್ಬೋದು ಮೆಸೇಜ್ ತುಂಬಾ ಚೆನ್ನಾಗಿದೆ ಸೆಲ್ಫಿ ಕೊಟ್ಟದ್ದು ಏನಾಗುತ್ತೆ ಬೇರೆ ಬೇರೆ ಗೋಡೆಗಳನ್ನ ಬರೋದು ಯಾವ ತರ ಆಗುತ್ತೆ ಒಬ್ಬ ಕೆಟ್ಟ ಮನುಷ್ಯನ ಕೊನೆಗೆ ಹೆಂಗೆ ಒಂದು ಹೆಣ್ಣು ಮಕ್ಕಳೇ ಹೊಡೆ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ ಕೆಟ್ಟ ಜನಗಳ ಬಗ್ಗೆ ನಾವು ಅಭಿಪ್ರಾಯ ಏನು ಅಂತ ಅರ್ಥ ಮಾಡ್ಕೊಬೇಕು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಮಹತ್ತೇಶ್ ಅವರಿಗೆ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾರೆ ನಮ್ಮ ಡೈರೆಕ್ಟರ್ಗ ತುಂಬಾ ಧನ್ಯವಾದಗಳು ಹೀರೋ ಹೀರೈನ್ಸ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದೆ ತುಂಬಾ ಖುಷಿ ಆಯ್ತು ಈ ಫಿಲಮ್ ಹಂಡ್ರೆಡ್ ಡೇಸ್ ಆಗುತ್ತೆ ಅಂತ ತುಂಬಾ ಭರವಸೆ ಇದೆ ಅದಕ್ಕೆಲ್ಲ ಅಭಿಮಾನಿಗಳಾಗಿರ್ಬೋದು ನಮ್ಮ ಪ್ರೇಕ್ಷಕರಾಗಿರ್ಬೋದು ಸ್ವಲ್ಪ ಸಪೋರ್ಟ್ ಮಾಡಬೇಕು ಅಂತ ನಮ್ದು ಆಸೆ ನಾವು ಅಭಿಮಾನಿಯಾಗಿ ಹೇಳ್ತಾ ಇದ್ದೀವಿ ಥ್ಯಾಂಕ್ ಯು ವೆರಿ ಮಚ್ ಡೈರೆಕ್ಟರ್ ನಾಗಿರೇಡ್ ಇರಾರಲ್ಲ ಅವರು ಕೆ ಎ ರಾಘವೇಂದ್ರ ಅವರು ಶಿಷ್ಯ ಇದು ಅವ್ರ ಮೊದಲನೇ ಫಿಲಮ್ ನಿಜವಾಗಲೂ ಕೆ ರಾಘವೇಂದ್ರ ಇದ್ರು ಇಷ್ಟು ಚೆನ್ನಾಗಿ ಫಿಲಂ ಮಾಡ್ತಾ ಇರ್ಲಿಲ್ವೇನೋ ಅಷ್ಟು ಚೆನ್ನಾಗಿದೆ ಫೈನ್ಸ್ ಏನು ಒಳ್ಳೆ ಫೈಟ್ಸ್ ಇದೆ ಒಳ್ಳೆ ಸಾಂಗ್ಸ್ ಒಬ್ಬ ಶ್ರಮಿಕ ಒಂದು ಕುಟುಂಬದಿಂದ ಯಾವ ಥರ ಸಮಾಜಕ್ಕೆ ಏನು ಕೊಡುಗೆ ಸಿಗ್ತಾ ಇತ್ತು ಅಂತದನ್ನ ತುಂಬಾ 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 ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ರು ಈ ಫಿಲಮ್ನಲ್ಲಿ ನಿಜವಾಗಲೂ ಈ ಫಿಲಂ ಸೂಪರ್ ಹಿಟ್ ಆಗುತ್ತೆ ಹಂಡ್ರೆಡ್ ಡೇಟ್ ಹಂಡ್ರೆಡ್ ಡೇಸ್ ಹೋಗುತ್ತೆ ಮಹಾಂತೇಶ್ ಅವರು ಆಗಿರೋ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಬರುತ್ತೆ ಆಮೇಲೆ ಹೀರೋ ಇದಾನಲ್ಲ ತುಂಬಾ ಚೆನ್ನಾಗಿದೆ ಅದನ್ ಒಳ್ಳೆ ಗ್ಲಾಮರ್ ಇದೆ ಒಳ್ಳೆ ಫ್ಯೂಚರ್ ಇದೆ ಅದ್ಗೆ ಆಮೇಲೆ ಲವ್ ತ್ರೀ ಸಿಕ್ಸ್ಟಿ ನಲ್ಲಿ ಒಳ್ಳೆ ಒಳ್ಳೆ ಸಾಂಗ್ಸ್ ಇದೆಯಲ್ಲ ಅಮ್ಮ ಇದು ಇದರಲ್ಲಿ ಅಷ್ಟು ಚೆನ್ನಾಗಿದೆ ಒಂದೊಂದು ಸಾಂಗ್ ಕಣ್ಣ ರೆಪ್ಪೆ ಮುಚ್ಚಿದಿರ ನೋಡ್ತಾರೆ ಜನ ಅಷ್ಟು ಚೆನ್ನಾಗಿದೆ ಆಮೇಲೆ ಅವರು ವಿಲನ್ ಹೆಸರು ಹೇಳಿ ಚೆಲೋರಾಯ್ ಅಂತ ಸೂಪರ್ ಅಲ್ಟಿಮೇಟ್ ಅದನ್ನ ಡೈಲಾಗ್ಸು ಆತ್ನ ನೋಟ ಅದ್ನ ಮತ್ತೆ ಫಿಸಿಕ್ ತುಂಬಾ ತುಂಬಾ ಚೆನ್ನಾಗಿದೆ ಈ ಫಿಲಮ್ ಸೂಪರ್ ಹಿಟ್ ಸೂಪರ್ ಹಿಟ್ ಸೂಪರ್ ಹಿಟ್ ಚುಮ್ಮಿ ಚುಮ್ಮಿ ಕೂಡ ತುಂಬಾ ಚೆನ್ನಾಗಿ ಪಾತ್ರ ಚುಮ್ಮಿರು ನೆಲೆಸೋಳಂತಲನ್ ಅವರು ತುಂಬಾ ಚೆನ್ನಾಗಿದೆ ಅಲ್ಟಿಮೇಟ್ ಅಲ್ಟಿಮೇಟ್ ಅಂತ ನಾನು ದಯವಿಟ್ಟು ಎಲ್ರು ನೋಡಿ ನೋಡಿ ನಾವು ಹಿಂದೆ ಸಿದ್ಲಿಂಗ್ ಇನ್ನೋರು ನಿರ್ಮಾಣ ಮಾಡಿರುವಂತ ಸಿನಿಮಾಗಳು ಕೂಡಿ ಬಾಳಿದರೆ ಸ್ವರ್ಗ ಸುಖ ಇಂಥ ಸಿಮಾಗಳು ನಾವು ಬಾಸ್ಟ್ ನೋಡ್ತಾ ಈ ಹಿಂದೆ ಇತರ ಸಿನ್ಮಾಗಳು ಯಾಕೆ ಬರ್ತಾ ಇಲ್ಲ ಈಗ ಅಂತ ನಾವು ಒಂದು ಮನ್ಸಲ್ಲಿ ಹೊರಗಿತ್ತು ನೋಡಿ ಈಗ ಈ ದೇಸಾಯಿಯನ್ನ ಅನ್ನೋ ಸಿನಿಮಾ ನೋಡಿದ್ಮೇಲೆ ಪುನಃ ಅದನ್ನೆಲ್ಲ ನಮಗೆ ನೆರಪು ಪಡ್ತಾ ಇದೆ ಕೌಟುಂಬಿಕ ಸಿನಿಮಾಗಳು ಕುಟುಂಬ ಅಂದ್ರೆ ಏನು ಆಮೇಲೆ ಪ್ರೀತಿ ಅಂದ್ರೆ ಏನು ಅಣ್ಣ ತಮ್ಮ ಯಾಕೆ ಬಾಳ್ಬೇಕು ಕುಟುಂಬದಲ್ಲಿ ಇದು ಸಮಾಜಕ್ಕೆ ತುಂಬಾ ತಿಳ್ಕೊಳ್ಳುವಂತ ಸಿನ್ಮಾ ಅದು ಈ ವಸ್ತ್ರ ತಮ್ಮ ಹೀರೋ ಮತ್ತು ನಮ್ಮ ಮಹತ್ತೇಶ್ವರ ನಿರ್ಮಾಣದ್ದು ನಾಗಿರೆಡ್ಡಿ ತುಂಬ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂದಿದೆ ಸಿನಿಮಾ ಮಾತ್ರ ತುಂಬಾ ಇಡೀ ಕರ್ನಾಟಕ ಜನ ಏನಪ್ಪ ಸಿನಿಮಾಗಳೆ ಕನ್ನಡ ಸಿನಿಮಾನೇ ಬರ್ತಾ ಇಲ್ಲ ಅದು ಬರ್ತಾ ಇಲ್ಲ ಅಂತಿರಲ್ಲ ನೋಡಿ ನೋಡಿ ತಿಳ್ಕೊಡಿ ತಿಳ್ಕೊಳಂತ ತುಂಬಾ ಇದೆ ತುಂಬಾ ಚೆನ್ನಾಗಿದೆ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಪ್ರತಿ ಒಂದು ಸ್ವಲ್ಪನು ಬೋರ್ ಆಗಲ್ಲ ನಮ್ ನಮಗೆ ಈ ಸಮಾಜಕ್ಕೆ ಏನ್ ಟಿಪ್ಸ್ ಬರ್ಬೇಕು ಅದೆಲ್ಲ ಮೂಡ್ ಬಂದಿದೆ ತುಂಬಾ ಚೆನ್ನಾಗಿದೆ ಅದ್ಭುತವಾಗಿ ಮೂಡ್ ಬರ್ತದೆ ಸಿನಿಮಾ ಇದು ಅತ್ಯುತ್ತಮ ಕೌಟುಂಬಿಕ ಚಿತ್ರ ಇದೆ ಪ್ರವೀಣ್ ಕುಮಾರ್ ಅವರ ಆಕ್ಟಿಂಗ್ ತುಂಬಾ ಸೂಪರ್ ಆಗಿದೆ ಮೊದಲೇ ಮೂವಿಯಿಂದನೇ ಅವರ ಫ್ಯಾನ್ ಪ್ರವೀಣ್ ಕುಮಾರ್ ಅವರ ಮನೋಜ್ಞ ಆಕ್ಟಿಂಗ್ ಇದರಲ್ಲಿ ಕೌಟುಂಬಿಕಲ್ಲೇ ಬಂದಿದ್ದು ಇತ್ತೀಚಿನ ನಮ್ಮ ಯುವಕರಲ್ಲಿ ಕೌಟುಂಬಿಕ ಮನೋಭಾವನೆ ಕಡಿಮೆ ಆಗ್ತದೆ ತಾಯಿಗಳ ಪ್ರೀತಿ ಅದು ಇದು ಆ ಪ್ರವೀಣ್ ಕುಮಾರ್ ಅವರ ಆಕ್ಟಿಂಗ್ ಮೂಲಕ ನಮಗೆ ಮನಬುಟ್ಟುವಂಥ ಯುವಕರಿಗೆ ಒಂದು ಸಂದೇಶನ ನಿರ್ಮಾಪಕರು ಕೊಟ್ಟಿದ್ದಾರೆ ಬಹಳ ಅತ್ಯುತ್ತಮವಾದ ಮೂವಿ ಹಂಡ್ರೆಡ್ ಡೇಸ್ ಹೊಡೆದು ಎಲ್ಲರೂ ಕುಟುಂಬ ಸಮೇತ ಬಂದು ಈ ಮೂವಿಯನ್ನು ನೋಡಬೇಕು ಅಂತ ವಿನಂತಿಸ್ತು ಧನ್ಯವಾದ ಇವಾಗ ಸಿನಿಮಾದಲ್ಲಿ ಒಂದು ಮೆಸೇಜ್ ಇಟ್ಟಿರ್ತಾರೆ ಪ್ರತಿ ಸೀನಲ್ಲೂ ಇದು ಮೆಸೇಜ್ ಇದೆ ಈ ಸಿನಿಮಾದಲ್ಲಿ ದಯಮಾಡಿ ಸಿನಿಮಾ ಎಲ್ಲರೂ ನೋಡಿ ಕತೆ ಅಂತ ಹೇಳೋಕ್ಕಾಗಲ್ಲ ಸಿನಿಮಾ ಮಾತ್ರ ಈಗ ದೂರ ಆದೋರಾಗ್ಲಿ ಹತ್ರ ಆಗೋರಾಗ್ಲಿ ಒಂದು ತೋರಿಸಿದ್ದಾರೆ ವಿಜ್ವಲ್ ಖುಷಿ ಆಗ್ತದೆ ದಯಮಾಡಿ ಎಲ್ಲರೂ ಫೋಟೋ ಹಾಕ್ ಎಲ್ಲ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ ಕೌಟುಂಬಿಕ ಆಗಿದೆ ಈ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಸಿನಿಮಾಗಳು ನಮ್ಮಲ್ಲಿ ನಮ್ಮ ಕನ್ನಡ ಚಿತ್ರಗಳಲ್ಲಿ ಬರ್ತಾ ಇಲ್ಲ ಆದರೆ ಈ ಸಿನಿಮಾ ನೋಡಿದ್ಮೇಲೆ ಅನ್ಸುತ್ತ ಈ ಥರ ತರ ಈ ಥರ ಚಿತ್ರಗಳು ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಸಾರ್ತಕ್ಕಂತ ಸಿನಿಮಾಗಳ ಅಗತ್ಯ ಇದೆ ಸಿನಿಮಾ ತುಂಬ ಚೆನ್ನಾಗಿದೆ ಯಾರೋ ನಾಗರಿಕ ನಿರ್ದೇಶನ ಮತ್ತು ಎಲ್ಲ ತಾರಾಗಣದಲ್ಲಿ ಹೀರೋ ಆಗಿರ್ಬೋದು ಹೀರೋಯಿನ್ ಆಗಿರ್ಬೋದು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಒಂದು ಸಮಾಜದ ಕೊಡುಗೆ ಏನು ಸಮಾಜಕ್ಕೆ ಅಂತಕ್ಕಂಥದ್ದನ್ನು ಈ ಸಿನಿಮಾದ ಮೂಲಕ ತುಂಬ ಚೆನ್ನಾಗಿ ವಿಜೃಂಭಿಸಿದ್ದಾರೆ ನಾವು ನಿಜವಾಗ್ಲೂ ಕೂಡ ಈ ಚಿತ್ರತಂಡಕ್ಕೆ ನಮ್ಮ ಸಮುದಾಯದಿಂದ ಮತ್ತು ಸಮಾಜದಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಥ್ಯಾಂಕ್ ಯು ಥ್ಯಾಂಕ್ ಯು ಇಡೀ ಫ್ಯಾಮಿಲಿ ಬಂದು ನೋಡುವಂತ ಮೂವಿ ನಮ್ಮ ದೇಶ ಆಯಿತು ಸಿನಿಮಾ ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಅಂಡ್ ಪೈರಸಿಗೆ ಸಪೋರ್ಟ್ ಮಾಡಬೇಡಿ ಪ್ಲೀಸ್ ಥಿಯೇಟರ್ಗೆ ಬಂದೇ ನೋಡಿ ಥ್ಯಾಂಕ್ ಯು ನಮಸ್ತೆ ಎಲ್ರಿಗೂ ದೇಸಾಯಿ ಸಿನಿಮಾ ನೀವೆಲ್ಲರೂ ನೀವು ನೋಡಿದಿರಿ ತುಂಬ ಚೆನ್ನಾಗಿ ಬಂದಿದೆ ನನ್ನ ಹೆಸರು ಸದಾನಂದ ಅಂತ ಕಾಮಿಡಿ ಕಿಲಾಡಿ ಅಂತ ಬಂದಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ಇದರಲ್ಲಿ ಒಂದು ನಾನು ಪಾತ್ರ ಆಗಿದ್ದೀನಿ ಅಂತ ಬಹಳಷ್ಟು ಖುಷಿ ಆಗುತ್ತೆ ನಾವು ಹೇಳೋದು ಆಡಿಯನ್ಸ್ ಹೇಳೋದಕ್ಕಿಂತ ನೀವೆಲ್ಲ ಮಾಧ್ಯಮದ ಮಿತ್ರರು ನೋಡಿದ್ದೀರಿ ತುಂಬಾ ಪ್ರಚಾರವನ್ನ ನೀವು ಮಾಡಿ ಅಂದ್ರೆ ಇಡೀ ಸಂಸಾರ ಅಂದ್ರೆ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂತಹ ಸಿನಿಮಾ ಇದು ಉತ್ತರ ಕರ್ನಾಟಕದ ಜವಾರಿ ಭಾಷೆಯಲ್ಲಿ ಮಾಡಿರ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಪ್ರವೀಣ್ ಅವರು ಮಾಡಿದ್ದಾರೆ ಮಧುಸೂದನ್ ಸರ್ ಮಾಡಿದ್ದಾರೆ ಇದಕ್ಕೆ ಇದರಲ್ಲಿ ಒಂದು ನಾನು ಕಾಮಿಡಿ ಪಾತ್ರ ಮಾಡಿದ್ದೀನಿ ಅದಕ್ಕೆ ನಾಗಿ ಸರ್ಗೆ ಮಹಂತೇ ಸರ್ಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಹೆಚ್ಚು ಹೆಚ್ಚು ನಿಮ್ಗೆ ಕೇಳ್ಕೊತೀನಿ ನೀವು ಈ ಸಿನಿಮಾನ ಪ್ರಚಾರ ಮಾಡಿ ಯಾಕಂದ್ರೆ ಅವಿಭಕ್ತ ಕುಟುಂಬವನ್ನ ಮುಖ್ಯವಾಗಿ ಇಟ್ಕೊಂಡು ಮಾರಿರ್ತಕ್ಕಂಥ ಸಿನಿಮಾ ಇದು ಯಾವುದೇ ಡಬಲ್ ಮೀನಿಂಗ್ ಡೈಲಾಗ್ಗಳಿಲ್ಲ ಗಳಿಲ್ಲ ಇಲ್ಲ ಚೊಕ್ಕವಾಗಿ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು ಸಿನ್ಮಾ ಅಂದ್ರೆ ಇವತ್ತು ಅವತ್ತು ಅವಿಭಕ್ತ ಕುಟುಂಬಗಳು ಕಡಿಮೆ ಆಗ್ತಕ್ಕಂಥ ಕಾಲ ಇದು ಹಾಗಾಗಿ ಸಿನಿಮಾದಲ್ಲಿ ಬಂದ್ರೆ ಒಂದು ತುಂಬ ಕುಟುಂಬ ಅವಿಭಕ್ತ ಕುಟುಂಬ ಹೆಂಗಿದೆ ಅಲ್ಲಿ ಎಷ್ಟು ಖುಷಿ ಇರುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ ದಯವಿಟ್ಟು ಬಂದು ನಮ್ಮ ದೇಸಾಯಿ ಸಿನಿಮಾನ ನೋಡಿ ನಮಸ್ಕಾರ ನಮಸ್ಕಾರ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತ ಒಂದು ಅದ್ಭುತವಾದಂತ ಚಿತ್ರ ತುಂಬಾ ರಿಚ್ ಆಗಿ ಬಂದಿದೆ ಮೂವಿ ಸೊ ನೀವೆಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು ಆಶೀರ್ವದಿಸಬೇಕು ಅದೇ ಇಷ್ಟು ದಿನ ಕಾಣಿಸ್ಕೊಂಡಿದ್ದ ರೀತಿಯಿಂದ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದ ನನ್ನ ಡೈರೆಕ್ಟ್ರಿಗೆ ಸರ್ ಇರುವಂತಹ ಸೌಲಭ್ಯಗಳನ್ನ ಬಹಳಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡು ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ ಇಡೀ ನಮ್ಮ ಒಂದುವರೆ ತಾಸು ಮುಂದೆ ನೋಡಬಹುದು ಎಲ್ಲೆ ಯಾವುದೇ ರೀತಿಯ ಅನುದಾನದಲ್ಲಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಇೆಲ್ಲರೂ ಕೂಡ ಹೇಳ್ತಾರೆ ಒಂದು ಸಿನಿಮಾನ ನೋಡಿ ನಿಮ್ಮ ನಿಮ್ಮ ಕುಟುಂಬದವರು ಒಟ್ಟಿಗೆ ಸಿನಿಮಾ ನೋಡಿ ಕನ್ನಡ ಚಿತ್ರರಂಗದಿಂದ ಒಂದಷ್ಟು ಮತ್ತಷ್ಟು ಬೆಳೆಸಿ ಕ್ರೀಸಿ ಅಂತ ನೋಡಿ ಅದು ಒಂದು ಸರ್ಕಾರಿ ಅಂತ ಹೇಳುತ್ತಾರೆ ಹಾಗೆ ಹೇಳ್ತಿದ್ದಾರೆ ಸೊ ವೆರಿ ಖುಷಿ ಅದೇ ರೀತಿ ನಮ್ಮ ಪಾತ್ರಗಳನ್ನು ನಾವು ಯಾವ ಎಷ್ಟು ರೀತಿ ತೃಪ್ತಿಪಡಿಸ್ಬೋದು ಕೆಲಸ ನಾವು ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ ನೀವೆಲ್ಲರೂ ಬಂದು ಬೆಂಬಲ ಕೊಟ್ಟರೆ ಇನ್ನಷ್ಟು ಮತ್ತಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡೋದ್ರ ಮುಖಾಂತರ ನೀವೆಲ್ಲರೂ ಒಂದು ಹೆಚ್ಚಿಸ್ತೀವಿ ಥ್ಯಾಂಕ್ ಯು ಮಚ್ ಫ್ಯಾಮಿಲಿ ಸರ್ ಅಂದರೆ ಈಗ ಕಿತ್ತಾಡ್ಕೊಂಡು ಜನ ಆಡ್ಕೊಂಡು ಇಲ್ಲದೋ ಇರ್ತಾರೆ ಫ್ಯಾಮಿಲಿ ಬಟ್ ಒಂದಾಗ ತುಂಬ ಕಷ್ಟ ಆಗುತ್ತಾರೆ ಸರ್ ಬಟ್ ಅದನ್ನು ತೋರಿಸೋರು ಸರ್ ಯಾರೋ ಒಂದು ಆಗ್ಬೋದು ಎಲ್ಲ ಫ್ಯಾಮಿಲಿ ಅಂತ ಎಂತ ತೋರಿಸೋದು ಚೆನ್ನಾಗಿದೆ ಸರ್ ನೋಡ್ಬೋದು ಸರ್ ಥ್ಯಾಂಕ್ ಯು